ಬರ್ರಿ ಸ್ವಾಮಿಯರ, ಬರ್ರಿ ಬರ್ರಿ.
ಈಗ ಇದು ಏನ್ ನೋಡಾತಿಯಲ್ಲ ಭೂಮಿ, ಇದು ರಾಜ ಮಹಾರಾಜರು ಆಳಿದ ಭೂಮಿ ಅದ ಇದು. ಇದ್ರ ತಳ ಏನೈತಿ ನೋಡು, ಎಲ್ಲಾ ಬಂಗಾರ ಐತಿ ತಿಳ್ಕೋ.
ಏನ್ ಬಾಬಾ, ಇದ್ರ ಕೆಳಗ್ ಬಂಗಾರ ಐತ? ಇವತ್ ರಾತ್ರಿನೇ ಅಡ್ಡಿಸ್ತೇನ್ ಬಾಬಾನ.
ಇರ್ಲಿ ಮಗನ, ನಡಿ ಈಗ ಊಟ ಕೊಡಾಕುಂತೆ ಅಂತ.
ಬರ್ರಿ ಬಾಬಾನ ಬರ್ರಿ. ತಗೋ ಬಾಬಾ.
ತಥಾಸ್ತು ಮಗನ, ತಥಾಸ್ತು, ಒಳ್ಳೇದಾಗ್ಲಿ ಮಗನ. ಇದ್ರ ಕೂಡ ಉಳ್ಳಾಗಡ್ಡಿ ಇದ್ರ ಮಸ್ತ್ ಆಕಿತ್ ನೋಡ್ ಮಗನ.
ಬಾಬಾ, ಅದ್ರ ಕೆಳಗ ಐತಲ್ಲ ಉಳ್ಳಾಗಡ್ಡಿ.
ಎಲ್ಲಿ ಐತಿ ಇದ್ರೊಳಗ ಉಳ್ಳಾಗಡ್ಡಿ?
ಬಾಬಾ, ರೊಟ್ಟಿ ತೆಳಗ ಐತ್ ನೋಡು ಉಳ್ಳಾಗಡ್ಡಿ.
ಹಾ ಐತಿ ಅಲ್ಲೋ ಮಗನ, ರೊಟ್ಟಿ ತಳ ಉಳ್ಳಾಗಡ್ಡಿ.
ಆರಾಮ್ ಕೂರು ಬಾಬಾ. ಮಬ್ಬಡಿಸಿಕೆ ಬಾಬಾ, ರೊಟ್ಟಿ ತೆಳಗಿಂದ ಉಳ್ಳಾಗಡ್ಡಿ ಕಾಣಿಸ್ತಿಲ್ಲ, ಭೂಮಿ ತೆಳಗಿಂದ ಬಂಗಾರ ಕಾಣಿಸ್ತಾ ಹಡಿಸಿಕೆ. ಎದ್ ನಡಿ ಮೋನೆ, ಎದ್ ನಡಿ.
ಯಪ್ಪ ದೇವ್ರ, ಕಂಡು ಕಂಡ ದೇವ್ರಿಗೆಲ್ಲ ಕೈ ಮುಗ್ದೇನಿ, ಹರಕಿ ಹೊತ್ತೇನಿ, ಕಾಯಿ ಒಡ್ದೇನಿ, ವ್ರತ ಮಾಡೇನಿ. ನನಗೆ ಯಾರ ದೇವರು ಕಣ್ಣು ತೆರೀಲಿಲ್ಲಪ್ಪ. ನಿನ್ನ ನಂಬಿ ನಾ ನಿನ್ನ ಹತ್ರ ಬಂದೇನಿ. ನನಗೆ ದಯವಿಟ್ಟು ಮಕ್ಕಳ ಫಲ ಕೊಡಪ್ಪ. ನನಗೆ ಒಂದು ಮಗ ಇದ್ರೆ ಸಾಕು, ನಿನಗೆ ಸೆರಗ್ ಒಡ್ಡಿ ಬೇಡ್ಕೋತೇನಿ ದೇವ್ರ, ನನಗೊಂದು ಮಗನ ಕೊಡು ಸಾಕು. ನನಗೆ ದಾರಿಗೆ ಹೋಗುವಾಗ ಬಂಜಿ ಬಂಜಿ ಮಕ್ಕಳಾಗ್ಲಾರ್ದಕ್ಕಿ ಅಂತೇಳಿ ತಾಪಾಗಂಗೆ ಮಾತಾಡ್ತಾರಪ್ಪ. ನಾ ಹೆಂಗೆ ತಡ್ಕೊಲಿ ದೇವ್ರ? ನೀನಾರ ಕರುಣೆ ತೋರಿ ನನಗೊಂದು ಮಕ್ಕಳ ಫಲ ಕೊಡಪ್ಪ ದೇವ್ರ. ನಾ ಅಂತ ತಪ್ಪು ಏನು ಮಾಡೇನಪ್ಪ? ನನಗೆ ಯಾಕೆ ಈ ನೋವು? ಹೋಗನ್ರಿ.
ಹಾ ನಡಿ ಹೋಗಮಡಿ.
ಜಲ್ದಿ ಜಲ್ದಿ ಬರ್ರಿ, ಮನೆಗೆ ಹೋಗೋಣ. ಇನ್ನು ಓಣ್ಯಾಗ ಯಾರ್ಯಾರ ಕಡೆ ಏನೇನ್ ಮಾತಾಡ್ಸ್ಕೋಬೇಕ ಏನ, ನಾನು ನನ್ನ ಹಣೆ ಬರ್ದಾಗ ಇದನ್ನ ಬೇಡ್ಕೊಂಡ್ ಬಂದೇನೇನ. ಸಾಕಾಗ್ಬಿಟ್ಟೈತಿ ನಿಮ್ಗೆ ಕಟ್ಕೊಂಡಾಗಿಂದ.
ನಾರ್ ಏನ್ ಮಾಡಿ ದೇವ್ರ ಅಂತ ಶಿಕ್ಷೆ ಕೊಟ್ಬಿಟ್ಟ ನನಗ. ಹಾ ಆಯ್ತು ತಗೋ, ನೀ ಏನ್ ಟೆನ್ಷನ್ ತಗೋಬೇಡ. ಈಗ ಬಾ ನಡಿ ಮನಿಗೆ ಹೋಗುಮ, ಅಡ್ಗಿ ಮಾಡಿ ಸೀದಾ ಹೊಲಕ್ಕೆ ಹೋಗುಮಂತ.
ಏನ ನಾ ಹೊಲಕ್ ಬರ್ಬೇಕ?
ಹ್ಞೂ ಮತ್ತೆ ಬರ್ಬೇಕು ನೀ. ನೀ ಬಂದ ಮುಂದಿನ ಕೆಲಸ ಆತಾವ ಅಲ್ಲಿ.
ಯಾಕ ನಾ ಇರ್ಲಿಲ್ಲ ಅಂದ್ರೆ ನಡೆಯಂಗಿಲ್ಲ ನಿನಗ?
ಇಲ್ಲ ನಡೆಯಂಗಿಲ್ಲ, ನೀ ಬರಬೇಕ ಹೊಲಕ್ಕ. ಆಳ್ಗಳು ಏನ್ ಕೆಲಸ ಮಾಡ್ತಾರ ಏನಿಲ್ಲ ನೋಡಾಕ ಬರಬೇಕು ನೀ ಹೊಲಕ್ಕ.
ಯಾಕ ಅವೆಲ್ಲ ನೀನ ನೋಡ್ಕೊಂಡ್ರೆ ನಡೆಯಂಗಿಲ್ಲೇನ?
ಇಲ್ಲ ನೀ ಬರಬೇಕ, ಬಾ ನಡಿ ಮನಿಗೆ, ಅಡಿಗೆ ಮಾಡಿ ಬಟ್ಟೆ ಚೇಂಜ್ ಮಾಡಿ ಹೊಲಕ್ಕೆ ಹೋಗಮ್ಮ.
ಅಲ್ರಿ, ನಾ ಯಾಕೆ ಬಟ್ಟೆ ಚೇಂಜ್ ಮಾಡ್ಬೇಕ್ರಿ? ಇವ ಇದ್ರ ನಡೆಯಂಗಿಲ್ಲನ್ರಿ?
ಹೊಲ್ದಾಗ ಅರ್ಬಿ ಹೊಲಸತಾವಂತ ಅದಕ್ಕೆ ಚೇಂಜ್ ಮಾಡಲ್ಲ ಅರ್ಬಿ ನಿನಗೆ ನಾನ.
ನಾ ಏನ್ ಹೊಲ್ದಾಗ ಕೆಲಸ ಮಾಡಕೇನ? ನಾ ಇದ ಸೀರೆ ಮೇಲೆ ಬರಾಕಿ ನೋಡು. ಅಡಿಗೆ ಮಾಡ್ತೇನಿ, ಇಬ್ರು ಕೂಡ ಹೋಗೋಣ.
ಜಲ್ದಿ ಜಲ್ದಿ ಅಡಿಗೆ ಮಾಡ, ಊಟ ಮಾಡಿ ಹೊಲಕ್ಕೆ ಹೋಗುಮಂತ. ಅವ್ವ ಊಟ ಮಸ್ತ್ ಆಯ್ತ. ಹೊಲಕ್ ಹೋಗ್ಬೇಕು ಈಗ ಸದ್ದ. ಹೊಲ್ದಾಗ ಆಳ್ಗಳು ಏನ್ ಮಾಡತ್ತಾರ ನೋಡಕ್ ಹೋಗ್ಬೇಕು ಈಗ ಸದ್ದ. ಏ ಜಲ್ದಿ ಬಾರ ಬಾ, ಹೊತ್ತಾಗಿ ಟೈಮ್, ಹೋಗಮ್ ಜಲ್ದಿ ಹೊಲಕ್ಕ. ಎಟ್ಟಾದ್ರೂ ಮುಗಿಯದ ನಿಂದು.
ಹ್ಞೂ, ತಡಿ ತಡಿ, ಅಷ್ಟ್ ಯಾಕೆ ಒದ್ರಕೊಂತಿ? ಒಬ್ಬನ ಹೋದ್ರ ಆಗಂಗಿಲ್ಲ. ನನ್ನ ಮುಂದ್ ಹಾಕೊಂಡ್ ಹೋದ್ರೆ ಇವನ್ ಕೆಲಸ ಆಗೋದು. ಮಾಡೋದ್ ಮಾಡೋದ್ ಬಿಟ್ಟು ಮಾಡ್ಲಾರ್ದ್ ಮಾಡಾಕ್ ನಿಂತಾನಿವ. ಮಕ್ಕಳು ಮಾಡಂದ್ರ ಇವ ಹೊಲ್ದಾಗ ಹೋಗಿ ನಟ್ಟು ಕಡಿತಾನಂತ. ಅಯ್ಯೋ, ನನಕ್ಕಿಂತ ಹಿಂದ್ ಮದುವೆ ಆದರ್ಗೆ ನಾಕ್ ನಾಕ್ ಮಕ್ಕಳದು, ನನಗಿನ್ನೂ ಮಕ್ಳು ಹುಟ್ಟಿಲ್ಲ. ನಂದ್ ಎಂತ ಕರ್ಮನ. ಬಂದ್ ತಡಿ. ನಮ್ಮಪ್ಪ ದೊಡ್ಡ ಮನಿ ಅಂತಂದು ಇವ್ ಕೊಟ್ಟಾನ. ಇವನ್ ಕೈಯಾಗಂತೂ ಏನು ನೀಗ್ಲಿಲ್ಲ, ನನಗಂತೂ ಸಾಕ್ ಸಾಕ್ ಮಾಡ್ಯಾನ. ನಡಿ ನಡಿ ಹೊಲಕ್ಕ, ನನ್ನ ಹಣೆ ಬರ ಇಷ್ಟ ಐತಿ.
ಒಂದ್ ವಾರ ಊರಿಗೆ ಹೋಗ್ಬರ್ಲ್ಯಾರಿ? ನಮ್ಮವ್ವ ಜಾತ್ರೆ ಕರೆಕತ್ತಾಳ, ಹೋಗ್ ಬರ್ಲೆ?
ಏನು ಒಂದ್ ವಾರ?
ಹ್ಞೂ ರೀ.
ಯಾಕ ಒಂದ್ ವರ್ಷ ಹೋಗಿ ಬಂದ್ಬಿಡುವಲ್ಲ, ಬರಬರ ಆಗತ್ತ.
ಇಲ್ರಿ, ನಮ್ಮೂರಾಗ ದೊಡ್ಡ ಜಾತ್ರೆ ಅದ, ಅದಕ್ ನಮ್ಮವ್ವ 2-3 ದಿನ ಇದ್ ಹೋಗಂದಾಳ.
ಏ ನಿಮ್ಮ ಅವ್ಗ ಗೊತ್ತಾಗತ್ತೇನಿಲ್ಲ, ಲಗ್ನ ಆಗಿ 60 ತಿಂಗಳಾಯ್ತು, ಬಾ ಅಂದ್ರೆ ಹೆಂಗ?
ಜಾತ್ರೆಗ್ ಬಾ ಅಂದಾರ, 2 ದಿನ ಹೋಗ್ಬೇಕಾಗ್ತದ. ನಾ ಏನ್ ದಿನ ದಿನ ಹೋಗ್ತೀನೇನ್ ಊರಿಗೆ?
ಏನ್ ಮಾತಾಡ್ತೀನಿ ನೀನು? ನಿಮ್ಮ ಅವ್ಗ ಬುದ್ಧಿನೇ ಇಲ್ಲ ಸ್ವಲ್ಪನು.
ಯಾಕ?
ಅಲ್ಲ, ಮಗಳ ಲಗ್ನ ಆಗೈತಿ, ಒಂದ್ ವರ್ಷ ತನ ಕರಿಬಾರ್ದು ಅನ್ನೋದು ಗೊತ್ತಾಗಲ್ಲ ನಿಮ್ಮ ಅವ್ಗ.
ನಾನು ಅವ್ರ ಮಗಳದೇನಿ, ಕರೀತಾರ. ನಾ ಏನ್ ದಿನ ದಿನ ಹೋಗ್ತೀನೇನು? ಯಾಕ ಮಾಮ ಹಿಂಗ್ ಮಾಡಕತ್ತಿ? ನನ್ ಕಳ್ಸಾಕ್ ನೀ?
ಇವಾಗೇನ್ ನೀ ಹೋಗಕ್ಕಿನಿ ಅವ್ರಿಗೆ?
ಹ್ಞೂ ಮಾಮ.
ಹ್ಞೂ, ನೀನು ಹುರುಪೆದ್ದ ಹೇಳ ಜಾತ್ರೆ ಅಂದ್ರ. ಅವ್ ಅವ್ ನಗತಾಳ ನಗತಾಳ ಪೈಕಿ ಕಿಲ ಕಿಲ ಅಂತ.
ಹೋಗ್ ಬರ್ಲಾ ಮಾಮ?
ಹೋಗು, ಆದ್ರ ಬಟ್ಟಿ ತಗೊಂಡ್ ಹೋಗ್ಬಾಡ್ ನೀ.
ಯಾಕ?
ಬಟ್ಟಿ ತಗೊಂಡ್ ಹೋದಿ ಅಂದ್ರ ಮತ್ತ ನೀ ನನಗ್ ನೆನ್ಸುದ ಇಲ್ಲಿ.
ಹಂಗ ಹೆಂಗ್ ಮಾಮ? ನೀ ನನ್ ಗಂಡ ಅದಿ, ಬರ್ತೀನಿ. ಬರ್ಲಾರ್ದ ಹೆಂಗಿರ್ತೀನಿ ಹೇಳು?
ಅಲ್ಲ, ಬರ್ತಿ ಬಿಡು, ಜಲ್ದಿ ಬರಲ್ಲ ಅಂತ ಹೇಳತ್ತೀನಿ ನಾ ನಿನಗ.
ಇಲ್ಲ ಇಲ್ಲ ಮಾಮ, ಬರ್ತೀನಿ ಜಲ್ದಿನ.
ಆಯ್ತು ಹೋಗ್ ನೀ, ಆದ್ರ ಬಟ್ಟಿ ಮಾತ್ರ ಒಯ್ಯಾಕ್ ಹೋಗ್ಬ್ಯಾಡ ನೀ. ಬಟ್ಟಿ ಒಯ್ದೆ ಅಂದ್ರ ಹೊಳ್ಳಿ ಎಲ್ಲಿ ಬರುದಿಲ್ಲ ಅಂತ ಭಯ ಆಯ್ತ್ ನನಗ.
ಇಲ್ಲ ಇಲ್ಲ ಮಾಮ, ನಾನು ಜಲ್ದಿ ಬರ್ತೀನಿ, ನೀನ್ ಭಯ ಪಟ್ಕೋಬೇಡ.
ಹ್ಞೂ ಆಯ್ತವ. ಗೌಡ್ ನೋಡಿಲ್ಲಿ ಹೊಲದಾಗ ಶೆಡ್ ಹೊಡೆದ್ ಇಟ್ಟು ಬಿಟ್ಟಾನ, ಪಗಾರ ಏನಾದ್ರೂ ಕೊಟ್ಟಿಲ್ಲವ ಬಾಡ್ಯಾನ ಮಗ.
ಕೊಡ್ತಾರ ಬಿಡ್ರಿ ರೊಕ್ಕ, ಎಲ್ಲಿ ಹೋಕಾರ ಅವರು? ಪಾಪ ಅವ್ರಿಗೇನ ಕಷ್ಟ ಇರ್ಬೇಕು ಅನ್ಸುತ್ತೆ, ಕೊಡ್ತಾರ ಬಿಡ್ರಿ. ನಾ ಇವಾಗ ಹೋಗ್ಲಾ ರೀ ಊರಿಗೆ?
ಆಯ್ತು ಹೋಗ್ಬಾ ಹೋಗ್ಬಾ, ಆದ್ರ ಬಟ್ಟಿ ಮಾತ್ರ ತಗೊಂಡ್ ಹೋಗ್ಬ್ಯಾಡ ನೀ.
ಆಯ್ತು ಮಾಮ, ಎಷ್ಟ್ ಸತಿ ಹೇಳ್ತಿ ಬಟ್ಟಿ ತಗೊಂಡೋಗ್ಬೇಡ ತಗೊಂಡೋಗ್ಬೇಡ ಅಂತ. ಈಗ ನಾ ಹೋಗ್ಲಾ?
ಹ್ಞೂ ಆಯ್ತು ಹೋಗ್ಬಾ ಹೋಗ್ಬಾ. ನನಗೂ ರಾತ್ರಿ ಎಲ್ಲ ನೀರ್ ಕಟ್ಟಿ ರಗಡ್ ಆಗ್ಬಿಟ್ಟೈತಿ, ನಾನ್ ಸ್ವಲ್ಪ ರೆಸ್ಟ್ ಮಾಡ್ತೀನಿ, ನೀ ಹೋಗ್ಬಾ.
ಆಯ್ತು, ನನ್ಗೆ ಅಲ್ಲಿವರೆಗೂ ಕಳ್ಸಕ್ ಬಾ, ಹೋಗ್ತೀನಿ ನಾನು.
ಹ್ಞೂ ಆಯ್ತು ನಡಿ, ಬಿಟ್ಟು ಬರ್ತೀನಿ ಅಂತ ನಾನು ಬಾ.
ನಾನ್ ಮನೆಗಿಲ್ಲ ಅಂತ ಹೇಳಿ ದಾರುಗೀರು ಕುಡ್ಕೊಂಡ್ ಕುಂತೀನಿ ನೀನು.
ನಾ ಅದು ಮುಟ್ಟಿದ್ರ ಅವಾಗ ಹೇಳಿ ನನಗ.
ಹ್ಞೂ, ಒಂದೊಂದ್ ನಿಮಿಷಕ್ಕೂ ನನ್ಗೆ ವಿಡಿಯೋ ಕಾಲ್ ಹಚ್ಬೇಕು ನೀನು.
ಹ್ಞೂ ಹಚ್ತೀನಿ.
Auto auto, stop stop stop.
ಎಲ್ಲೇ ಬೇಕಣ್ಣ?
ಊರಿಗೆ ಹೋಗ್ಬೇಕಣ್ಣ.
ಯಾವ ಊರಣ್ಣ?
ಇಲ್ಲೇ ನಾಲ್ ತೋಡಣ.
ಹತ್ತತ್ರಣ್ಣ, ಹತ್.
ಫೋನ್ ಹಚ್ತಿರ್ಬೇಕ್ ನೋಡ್ ನೀ.
ಹಾ, ಹಸ್ತೀನಿ ಹಸ್ತೀನಿ, ಬಾ ಕುಂದ್ರು ಬಾ.
ಸರಿ.
ಹಾ, 2 ನಿಮಿಷ ನಿಂದ್ರಣ. ಆಯ್ತು ತಗೋ, ಹುಷಾರಾಗಿ ಹೋಗ್ಬಾ.
ಹಿಂಗ್ ಯಾಕೆ ಅಳಕತ್ತಿ ನೀನ? ಜಲ್ದಿ ಬರ್ತೀನಿ ಅಂತ ಹೇಳಿಲ್ಲನ?
ನಿನಗ್ ಬಿಟ್ಟಿರೋದು ಆಗುದಿಲ್ಲ ಅನ್ನೋದು ಗೊತ್ತೈತಿಲ್ಲ ನಿನಗ?
ನಿಂದೆಲ್ಲ ಗೊತ್ತಾಯ್ತು ನನ್ಗ. ಒಂದೊಂದ್ ನಿಮಿಷಕ್ಕೂ ವಿಡಿಯೋ ಕಾಲ್ ಮಾಡ್ಬೇಕ್ ನೀನ.
ಆಯ್ತು, ಮಾಡ್ತೀನಿ. ನಿನ್ನ ಬಿಟ್ಟು ಜೀವನ ಏನೈತಿ ನಂದು? ಹೋಗ್ಬಾ.
ಸಾಕ್ ಸಾಕು ನೋಡ್, ನಿಂಗ ಸಾವಿರ ಸಲ ಹೇಳಕತ್ತೀನಿ, ಆ ಹುಡುಗರ್ ಜೋಡಿ ಸೇರಿ ಏನಾರ ಹಕೀಕತ್ ಮಾಡ್ದ್ಯೋ ನಿನ್ ಗಂಡ ಅಂತಾನೂ ನಾನ್ ನೋಡಲ್ಲ.
ಆಯ್ತು ಮಾ, ಸರಿ ಮಾ. ನಿನ್ನ ಮಾತು ಯಾವಾಗಾದ್ರೂ ಮೀರಿನೇನ್ನ?
ಆಯ್ತು ಬಂಗಾರ, ಮನ್ಯಾಗ ರೊಟ್ಟಿ ಪಲ್ಯ ಮಾಡಿರ್ತೀನಿ, ಹೋಗ್ ತಿನ್ನು, ಇಲ್ಲಾಂದ್ರ ಅಳ್ಸೋಗುತ್ತ.
ಆಯ್ತು ಮಾ, ಸರಿ ಮಾ.
ನೀ ಹಿಂಗ್ ಮಾಡಿದ್ರ ನಾ ಹೋಗೋದ ಇಲ್ಲಿ ನೋಡು.
ಸರಿ ಸರಿ ಮಾ, ಹೋಗ್ಬಾ. ಮನೇಲಿ ಕೇಳಿದೆ ಅಂತ ಹೇಳು.
ಆಯ್ತು ಸರಿ, ಬಾಯ್.
ಸರಿಮಾ, ಬಾ, ಬೇಗ ಬಂದ್ಬಿಡುಮಾ.
ಹ್ಞೂ ಬರ್ತೀನಿ ಬೇಗ, ಬಾಯ್.
ಕಲ್ಯಾ, ಏ ಕಲ್ಯಾ, ಒಟ್ಟ ಕಾಣ ಏನಪ್ಪ ಎಲ್ಲಿಗವ? ಏ ಕಲ್ಯಾ,
ಅತ್ತತ್ತ ಮುಂದಕ್ಕೆ ಹೋಗಿ ಒದರ, ಇಲ್ಲೇ ನಿಂತ್ಕೊಂಡ್ ಸೋಗ್ ಮಾಡ್ಕೊಂತ ಒದ್ರವ್ ನೀನ್. ಮಾಡೋದ್ ಮಾಡಂದ್ರ ಮಾಡ್ಲಾರ್ದ್ ಮಾಡ್ತಾನ ನೀವ್ ಇಲ್ಲಿ ಬಂದ್.
ಒಂದರ್ತೀನಿ ಬಾ, ಅವ ಅಲ್ಲಿ ಹೋತಾನ, ಇಲ್ಲೇ ಇರ್ತಾನ ಬಾ. ಕಲ್ಯಾ, ಏ ಕಲ್ಯಾ, ಕಲ್ಯಾ,
ಓರಿ ಗೌಡ್ರ,
ಏನ್ ಮಾಡತ್ತೀರಿ ನೀನು? ನೀರ್ ಕಟ್ಟಂದ್ರ ಮಕ್ಕೊಂದೇನ? ಅಲ ನಿನ್ನ ಅವನ
ನೀರ್ ಕಟ್ಟಾಕತ್ತಿದ್ದೆ ಅಲ್ರಿ, ಕರೆಂಟ್ ಹೋಯ್ತ್ರಿ, ಅದಕ್ ಕೂತಿದ್ದೆ ರೀ ಇಲ್ಲಿ ಸುಮ್ಮ.
ನೀರ್ ಏನ್ ಕಟ್ತೀಯಪ್ಪ ನೀನು? ಎಲ್ಲ ಕಬ್ಬೆಲ್ಲ ಒಣಗಾಕತೈತಿ, ಹೊಸ ಲಗ್ನ ಮಾಡ್ಕೊಂಡ್ಬಿಟ್ಟಿ, ಮಕ್ಕೋದ ಮಾಡಾಕತ್ಬಿಟ್ಟಿನಿ.
ಎಲ್ಲಿ ಮಕ್ಕಳುದ್ರಿ ಗೌಡ್ರ, ಜಾತ್ರಿಗಂತ ಹೇಳಿ ತವ್ರ ಮನಿಗ್ ಹೋಗ್ಯಾಳ ನನ್ ಹೆಂಡ್ತಿ, ಒಬ್ಬನಿಗೆ ಬ್ಯಾಸರ ಆಗಿ ಒಂದ್ ತಾಸ್ ಕೂತಿದ್ಯಾ ನೋಡ್ರಿ.
ಹಡ್ಸಿಕೆ ಹೆಂಡತಿ ಊರಿಗೆ ಹೋದ್ರೆ ಏನಾಯ್ತು? ಒಬ್ಬನೇ ಕೂತಿ ಹೊಲ್ದಾಗ ರಗಡ್ ಕೆಲ್ಸದ ಹೊಲ್ದಾಗ ಮಾಡ್ಬೇಕಿಲ್ಲ?
ಹ್ಞೂ ಮಾಡ್ತೀನ್ರಿ ಗೌಡ್ರ, ಹೆಂಡ್ತಿಲ್ಲ ಅಂದ್ರ ಇಲ್ಲಿ ಒಬ್ಬನೇ ಶೆಡ್ ಒಳಗ ಕುದ್ಯಾಕ ಸಾಯ್ದಾಗತ್ನಾ.
ಹಡ್ಸಿಕೆ ಕುದಿಯಾಗ ಯಾಕೆ ಕೂತಿ? ಹೊಲ್ದಾಗ ಕೆಲಸ ಮಾಡಂದೆ ನಾನು ನಿನಗ.
ಹ್ಞೂ ಮಾಡ್ತೀನಿ ಬಿಡ್ರಿ ಗೌಡ್ರ, ನೀವ್ಯಾಕೆ ಕೆಟ್ಟ ಬಿಸಿಲಾಗ ಹೊಲಕ್ ಬಂದಿರಿ?
ಬರ್ಬೇಕಲ್ಲಪ್ಪ, ಬರ್ಲಿಕ್ಕೆ ನಡೆಯಂಗಿಲ್ಲ, ನೀವು ಮಕ್ಕೊಂಡ್ಬಿಡ್ತೀರಿ. ಹೊಲ್ದಾಗ ಕೆಲಸ ಮಾಡೋದ್ರಲ್ಲ ಬಿಡೋರಲ್ಲ ನೀವು. ಹೊತ್ತು ಹೋಲಿ ಪಗಾರ ಬರ್ಲಿ ಅನ್ನೋರು ನೀವು.
ಹಂಗ್ಯಾಕ್ ಮಾಡಮ್ರಿ ಗೌಡ್ರ, ನಾವು ದುಡ್ಯಾಕಂತ ಬಂದಿರ್ತೀವಿ, ದುಡಿತೀವ್ರಿ.
ಅದು ಹೋಲಿ ಬಿಡು, ನಾ ಮೊನ್ನೆ ಒಂದ್ ಕೆಲಸ ಹೇಳಿದೆ ಮಾಡಿ ಏನ? ಎಲ್ಲಾ ಹೊಲ್ದಾಗ ನೀರ್ ಬಿಡು ಅಂದೆ, ಬಿಟ್ಟಿ ಏನ?
ಏ ಗೌಡ್ರ, ಎಲ್ಲಾ ಮುಗ್ಸಿನ್ರಿ, ಮ್ಯಾಲಿನ ಪಟ್ಟಿ ಇನ್ನ ಕೆಳಗಿನ ಪಟ್ಟಿ ಒಂದ್ ಸ್ವಲ್ಪ ಐತ್ರಿ, ಅದು ಕರೆಂಟ್ ಬರೋಣ ಅದೊಂದಿಟ್ಟು ಮುಗಿಸಿ ಬಿಡ್ತೀನ್ರಿ.
ಹಾ ಆಯ್ತು ತಗೋ, ನಾನು ಆಗಿಸ್ ಊರಿಗೆ ಹೊಂಟೀನಿ, ಸ್ವಲ್ಪ ಕೆಲಸ ಇತ್ತಂದ. ಗೌಡ್ಶನಿ ಇಲ್ಲೇ ಇರ್ತಾಳ, ಎಲ್ಲಾ ನೋಡ್ಕೊಳಾಕ. ನೀವು ಹೊಲ್ದಾಗ ಕೆಲಸ ಎಲ್ಲ ಮುಗ್ಸ್ಕೊಂಡ್ಬಿಡು.
ಆಯ್ತಾಯ್ತು, ಹೋಗ್ಬರ್ರಿ ನೀವು.
ಆಯ್ತು ತಗೋ, ನಾ ಊರಿಗೆ ಹೋಗಿ ಬರ್ತೀನಿ. ಹೊಲದ ಕಡೆ ಸ್ವಲ್ಪ ಚಲೋ ಆಗಿ ನೋಡ್ಕೋತಿರು.
ಆಯ್ತಾಯ್ತು, ಹೋಗಿ ಬರ್ರಿ. ಗೌಡ್ಶನವ್ರು ಇಲ್ಲೇ ಇರ್ತಾರೇನ್ರಿ?
ಹ್ಞೂ ಆಯ್ತು, ಇಲ್ಲೇ ಇರ್ತಾರ ಗೌಡ್ಶನಿಯವ್ರು. ಎಲ್ಲ ಹೇಳಿ ಅವ್ರಿಗೆ ಎಲ್ಲ ನೋಡ್ಕೋತಾರ ಅವರು. ಸ್ವಲ್ಪ ಹೊಲದ ಕಡೆ ಸ್ವಲ್ಪ ನೆದರ್ ಇರ್ಲಿ. ಗೌಡ್ಶನಿಗೆ ಚಂದ ನೋಡ್ಕೋ, ಆಕಿಗೆ ಏನು ಕೆಲಸ ಹೇಳಕ್ ಹೋಗ್ಬೇಡ.
ಇಲ್ರಿ ಗೌಡ್ರ, ನೀವ್ ಹೋಗ್ ಬರ್ರಿ ಆರಾಮಾಗಿ.
ಹಾ ಆಯ್ತು ತಗೋ, ನಾ ಹೋಗಿ ಬರ್ತೀನಿ ನೋಡು.
ಗೌಡ್ಶನವ್ರ, ನೀವ್ ಇಲ್ಲೇ ಕುಂದ್ರಿ, ನಾ ಕರೆಂಟ್ ಬಂದಾವಿಲ್ಲ ಅಂತ ನೋಡಿ ಬರ್ತೀನಿ.
ಏನ ನಾ ಇಲ್ಲೇ ಕುಂದ್ರಬೇಕಾ? ಗೌಡ್ರ ಏನ್ ಹೇಳ್ಯಾರ ನಿನಗ? ಗೌಡ್ತಿಗ್ ಚಂದಾಗ ನೋಡ್ಕೊಂತ ಹೇಳ್ಯಾರಿಲ್ಲ?
ಹ್ಞೂನ್ರಿ.
ನಡಿ, ಎಲ್ಲ ಹೊಲ ತೋರ್ಸ್ ನಡಿ ಮತ್ತ.
ಇಲ್ರಿ, ಬಿಸಿಲಿತ್ತಲ್ಲ, ಇಲ್ಲೇ ನೆಳ್ಳಿಗ್ ಕೂಡ್ತಾರಂತ ಮಾಡಿದ್ಯಾನ.
ಇಲ್ಲ, ನನಗ್ ಹೊಲ ತೋರ್ಸ್ ನಡಿ.
ಹಾ ಬರ್ರಿ ಹೋಗುಮ.
ಯಪ್ಪ, ಏನ್ ಬಿಸಿಲು ಐತ್ರಿ.
ಬಿಸಿಲು ಬಾಳ ಐತ್ರಿ, ನೀವು ಛತ್ರಿ ತರೋದ ಬಿಟ್ರಿ ಯಾಕ?
ಛತ್ರಿ ತರದ್ ನೆನಪಾಗ್ಲಿಲ್ಲ ಬಿಡಪ್ಪ.
ನನಗೂ ಬಾಳ ನೀರಾಡಿಕೆ ಆಗೈತ್ರಿ, ನೀರ್ ಕುಡ್ದು ನಾ ನಿಮಗ್ ಬಿಟ್ಟು ಬರ್ತೀನಂತ್ರಿ. ನಿಮ್ ತಾಲಿ ಗಾಡಿ ಇಲ್ಲ ಏನೂ ಇಲ್ಲ, ಬಿಟ್ಟು ಬರ್ತೀನಂತ್ರಿ.
ಯಾಕ್ ನನಗ್ ಬರ್ಬೇಡ ಅಂದ್ರೇನ? ನಾನು ಬರ್ತೇನೆ ನಡೀರಿ.
ಹಾ ನಡೀರಿ ನಡ್ರಿ. ನೀವ್ ಇಲ್ಲೇ ನಿಂದ್ರಿ, ನಾ ಒಳಗೋಗಿ ನೀರ್ ಕುಡ್ದು ಬರ್ತೀನ್ರಿ.
ಯಾಕ್ ನನಗ್ ಬರ್ಬೇಡ ಅಂದ್ರಿ ಒಳಗ?
ಹೊಲಸ ಬಾಳ ಐತ್ರಿ ಅದು ಒಳಗ, 2 ನಿಮಿಷ ತಡ್ರಿ, ನಾ ನೀರ್ ಕುಡ್ದು ಬಂದ್ಬಿಡ್ತೀನ್ರಿ.
ಹಾ ಸರಿ ಹೋಗು.
ಹಾ.
ಎಷ್ಟೊತ್ತಾತಿವ ನೀರ್ ಕುಡಿಯಾಕ ಒಳಗ್ ಹೋಗಿ ಇನ್ನೂ ಬರಾಕತ್ತಿಲ್ಲ. ಏನಿವ ನೀರ್ ಕುಡಿಯಾಕ ಹೋಗ್ಯಾನೋ ಏನು ಮಲ್ಕೊಳಕ್ ಹೋಗ್ಯಾನೋ ಇವ? ನಮ್ ಗೌಡ 4 ದಿನ ಬರಲ್ಲ ಅಂದಾನ. ಇವನ್ ಹೆಂಡತಿನ ಜಾತ್ರೆಗೆ ಹೋದಕ್ ಇನ್ನೂ ಬಂದಿಲ್ಲ. ನಮ್ ಗೌಡನ್ ಕೈಯಾಗಂತೂ ಏನೂ ನೀಗ್ಲಿಲ್ಲ. 12 ವರ್ಷ ಆತ ಬರೀ ಗುಡಿ ಗುಂಡಾರ ಅಡ್ಡಾಡ್ಸೋದ ಆತ. ನನ್ನ ಹೊಟ್ಯಾಗಂತೂ ಒಂದ್ ಹುಳನೂ ಹುಟ್ಲಿಲ್ಲ. ಮುಂದ್ 12 ವರ್ಷ ಆದ್ರೂ ನನಗೆ ಇದ ಗತಿ. ಈ ಕಲ್ಯಾಣರ ಏನ್ರ ಕೇಳಿದ್ರ ಆಗ್ಬೋದು ತಡಿ, ಕೇಳ್ಯಾರ ಕೇಳ್ತೀನಿ.
ಯಾಕ್ರಿ ಗೌಡ್ಶನವ್ರ?
ಒಳಗ್ ಬಂದ್ರ ಯಾಕಂತ ಕೇಳ್ತಿ? ಯಾಕ್ ನಾ ಒಳಗ್ ಬರ್ಬಾರ್ದೇನ?
ಹಂಗಲ್ರಿ, ನೀವ್ ಹೊರಗ್ ನಿಂತಿದ್ರಿ, ಇಲ್ಲಿ ಒಳಗ್ ಬಂದ್ ಏನ್ ಮಾಡಾಕತ್ತೀರಿ ನೀವು?
ಏನ್ ಮಾಡಾಕತ್ತೀರಲ್ಲ, ಒಂದ್ ಅರ್ಧ ತಾಸಾತ್ ನೀ ಒಳಗ್ ಬಂದ್ ಏನ್ ಮಾಡಾಕತ್ತಿ? ನನ್ ಹೊರಗ್ ನಿಂದ್ರಿಸಿ.
ಅಲ್ರಿ, ಅದು ಟಗರ್ ಮರಿ ಕಾ ಚೆಲ್ಲಿದ್ವಿ, ಅವು ಬಳದು ಪುಟ್ಯಾಗ ಹಾಕಾಕತ್ತಿದ್ದೀನ್ರಿ. ನಡ್ರಿ ನಡ್ರಿ, ಹೊರಗ್ ಹೋಗುಮ್ ನಡ್ರಿ. ಮತ್ತ ಯಾರ ನೋಡಿ ಗೌಡ್ರ ಮುಂದ್ ಹೇಳಿದ್ರ ಮತ್ ಏನ್ರ ಅನ್ಕೋತಾರ.
ನನಗೇನು ಹೇಳ್ಬೇಡ ನೀನ್, ನಿನ್ ಜೊತೆ ಮಾತಾಡ್ಬೇಕು ನಾ ಅಷ್ಟ.
ಹೊರಗ್ ನಿಂತು ಮಾತಾಡೋಮ್ ನಡ್ರಿ ಗೌಡ್ಶನ, ನಿಮ್ ಕೈ ಮುಗಿತೀನಿ, ಹೊರಗ್ ನಿಂತು ಮಾತಾಡೋಮ್ ನಡ್ರಿ.
ನೋಡ್ಕಲ್ಯ, ನಾನಂತೂ ನೇರವಾಗಿ ವಿಷಯಕ್ಕೆ ಬರ್ತೀನಿ. ನಿಮ್ ಗೌಡ್ರು ನನ್ ಮದುವೆ ಆಗಿ 12 ವರ್ಷ ಆತ. ಅವ್ರ ಕೈಯಾಗಂತೂ ಏನೂ ನೀಗ್ಲಿಲ್ಲ. ಬರೀ ಗುಡಿ ಗುಂಡಾರ್ ಸುತ್ತಾಡ್ಸದಾತ, ಮತ್ತೊಂದ್ ಏನೂ ಇಲ್ಲ. ಈಗ ನಿನ್ ಮದುವೆ ಆಗಿ 6 ತಿಂಗಳಾತ. ನಿನ್ ಹೆಂಡ್ತಿನೂ ಊರಿಗೆ ಹೋಗ್ಯಾಳ.
ಗೌಡ್ಶನವ್ರ, ಹೊರಗ್ ನಿಂತು ಮಾತಾಡೋಮ್ ನಡ್ರಿ.
ಕಲ್ಯಾ, ನನ್ ಮಾತು ಇನ್ನೂ ಮುಗ್ದಿಲ್ಲ. ನಿನ್ ಹೆಂಡ್ತಿ ಯಾವಾಗ ಬರ್ತಾಳಂತೂ ಗೊತ್ತಿಲ್ಲ. ಅಷ್ಟೊತ್ತಿಗೆ ನಾವ್ ಏನಾರ ಮಾಡ್ಬೇಕು.
ಗೌಡ್ಶನವ್ರ, ಏನ್ ಮಾತಾಡಕತ್ತೀರಿ ನೀವು?
ಏನ್ ಗೌಡ್ ಶನ್ಯರ ಅನ್ನಕತ್ತಿ? ನಿಂದಿರಷ್ಟ. ನೋಡ್ ಕಲ್ಯ, ನಾನಂತೂ ನಿನಗ್ ಬಾಳ್ ಇಷ್ಟ ಪಡತ್ತೀನಿ, ನೀನು ನನಗ್ ಇಷ್ಟ ಪಡ್ಬೇಕು ಅಷ್ಟ ಗೊತ್ತಿಲ್ಲ ನನಗ.
ಗೌಡ್ಶನವ್ರ, ಇದು ಗೌಡ್ರಿಗೆ ಗೊತ್ತಾತಂದ್ ನನ್ ಜೀವಾನ ತಗೋತಾರ್ರಿ ಅವ್ರು.
ಅವ್ರಿಗೆ ಹೆಂಗ್ ಗೊತ್ತಾಕೇತದ? ನಾವ್ ಹೇಳ್ದಾಗ ಗೊತ್ತಾಕೇತಿ. ನೀನೇನ್ರ ಹೇಳ್ತೀನಿ ಅವ್ರಿಗೆ?
ಗೌಡ್ಶನವ್ರ, ನಿಮ್ ಕೈ ಮುಗಿತೀನಿ, ಹೊರಗ್ ನಡ್ರಿ.
ನಿಂದ್ರ ಕಲ್ಯ, ಜಾಸ್ತಿ ಚೀರಾಡಕ್ ಹೋಗ್ಬೇಡ. ಏನ್ರ ಜಾಸ್ತಿ ಚೀರಾಡಿದಿ ಮಂದಿನೆಲ್ಲ ಕೂಡಿಸಿ ನನ್ನ ಕೈ ಹಿಡಿದ್ ಜಗ್ಗ್ಯಾನ ಅಂತ ಹೇಳ್ತೀನಿ. ನೀ ಹಿಂಗ ಮಾಡಾಕತ್ತಿ ಅಂದ್ರ ವಿಚಾರ ಮಾಡು. ಈ ವಿಚಾರ ಗೌಡಗ್ ಗೊತ್ತಾತಂದ್ರ ನಿನ್ನ ಜೀವ ಸತ್ಗೆ ಉಳ್ಸಂಗಿಲ್ಲ. ನಾ ಕದ ಹಾಕ್ತೀನಿ, ವಿಚಾರ ಮಾಡು. ನೋಡ್ ಕಲ್ಯ, ಈ ವಿಷಯ ನನ್ನ ನಿನ್ನ ನಡಕ ಮಾತ್ರ ಇರ್ಬೇಕು. ಮೂರನೇದವ್ರಿಗೆ ಏನಾದ್ರು ಗೊತ್ತಾಯ್ತಂದ್ರ ನಿನ್ನ ಜೀವ ಸಮೇತ ಉಳ್ಸಂಗಿಲ್ಲ.
ಇಲ್ಲ ಹೇಳ್ರಿ, ಯಾರಿಗೆ ಹೇಳುದಿಲ್ಲ. ನಡ್ರಿ, ನಿಮ್ಗೆ ಬಿಟ್ಟು ಬರ್ತೀನಂತ್ರಿ.
ಏ ಈಕಿನ ಏನ್ ಮಾಡಾತಿ ಹೊರಗ್ ಬಾ.
ಎಷ್ಟೊತ್ರಿ ನೀವು ಮನಿಗ್ ಬರೋದು? ಹೋದರ್ ಹೋದರ್ ಆ ಕಡೆ ಹೋದ್ರ ಹೆಂಗ ನೀವು?
ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಸ್ವಲ್ಪ ಲೇಟ್ ಆಯ್ತು ಬರಾಕ. ನಾವು ಒಯ್ದು ಈಕಿಗೆ ಏನಾಯ್ತು? ವಾಂತಿ ಮಾಡ್ಕೋತಾಳ ಈಕಿ. ಯಾಕೆ ಏನಾಯ್ತು? ಆರಾಮಿಲ್ಲ ಏನ? ವಾಂತಿ ಮಾಡ್ಕೊಳತಿಯಲ್ಲ? ಯಾಕ ವಾಂತಿ ಮಾಡಿ ಒಳಗ್ ಖುಷಿಯಿಂದ ಓಡ ಹೊಂಟಿಯಲ್ಲ?
ಅದು ನೀವು ಅಪ್ಪ ಆಗತ್ತೀರಿ.
ನಾ ಅಪ್ಪ ಅದ್ಯಾ? ಯಪ್ಪ, ಅಂತೂ ಅಪ್ಪ ಅದ ಬಿಡ್ನ, ನನಗೆ ಭಾಳ ಖುಷಿ ಆಯ್ತು. ಅಪ್ಪ ಅದ್ಯಾ, ಅಪ್ಪ ಅದ್ಯಾ, ಅಪ್ಪ ಅದ್ಯಾ, ಅಪ್ಪ. ಎಷ್ಟು ಸಿಹಿ ಸುದ್ದಿ ಕೊಟ್ಟಿ ನನಗೆ ನೀ. ಮಂದಿ ಮಕ್ಳು ಎಲ್ಲರಿಗೂ ಫೋನ್ ಹಚ್ಚಿ ಹೇಳ್ಬಿಡ್ತೀನಿ ನಾ ಹೋಗೀಗ.
ए उठाले रे देवा, उठाले रे बाबा.
ನಾಚಿಕೆರ ಆಗುತ್ತಾ ಇಲ್ಲಿ ಇವಾಗ? ಎಷ್ಟು ಖುಷಿ ಆಗದ ನೋಡು, ಮಂದಿ ಮಕ್ಳಿಗೆ ಹೇಳ್ತಾನಂತ. ಇವ ಮಂದಿ ಮಕ್ಳಿಗೆ ಹೇಳಿ ನಾ ಕಲ್ಯಾಗ ಹೇಳಿ ಬರ್ತೇನೆ. ಎಲ್ಲಿ ಹೋದ ಇವ ಕಲ್ಯ? ಕಲ್ಯಾ, ಏ ಕಲ್ಯಾ, ಕಲ್ಯಾ,
ಯಾರು?
ಯಾಕ ಕಲ್ಯಾ ನನ್ ಧ್ವನಿ ಕೂನ ಹಿಡಿಯಕ್ ಆಗ್ಲಿಲ್ಲ ನಿನಗ?
ಇಲ್ರಿ ಗೌಡ್ಶನವ್ರ, ಅದು ಗಾಳಿ ಸೌಂಡಿಗೆ ಏನು ಕೇಳಿಲ್ರಿ. ನೀವ್ ಒಬ್ರೇ ಬಂದಿರಿ, ನಿಮ್ ಜೊತೆ ಗೌಡ್ರು ಬಂದಾರ್ರಿ.
ಗೌಡನ್ ಯಾಕೆ ಕರ್ಕೊಂಡ್ ಬರ್ಲಿ ನಾನ?
ಒಬ್ರ ಬಂದಿರಿ ಏನ್ ನೀವು?
ಹ್ಮ್.
ಯಾಕ ಬಾಳ ಖುಷಿ ಆಗದಿರಲ್ಲ ನೀವು?
ಹ್ಞೂ, ಖುಷಿ ಆಗೋ ವಿಷಯನೇ ಐತದು. ನಾನು ತಾಯಿ ಆಗಾಕತ್ತೀನಿ.
ಅಬ್ಬಬ್ಬಬ್ಬ, ಲಾಟ್ರಿ, ಇನ್ಕಮ್ ಟ್ಯಾಕ್ಸ್ ಹೊಡೆದ್ರಲ್ಲ ಚಾನ್ಸ್. ಗಂಡು ಮಗುನಾ ಹೆಣ್ಣು ಮಗುನಾ?
ಯಾರಿಗ್ ಗೊತ್ತು, ಹೆಣ್ಣಾಗತ್ತ ಗಂಡಾಗತ್ತ?
ಆದ್ರೂ ಗೌಡ್ ಕೆಲ್ಸ ಮಾಡ್ಯಾನ ಅಂದಂಗ ಆಯ್ತ್ರಿ.
ಗೌಡನ್ ಕೈಯಾಗ ಏನ್ ಮಣ್ಣು ಕಿಸಿಯಾಕಾಗಿಲ್ಲ, ಎಲ್ಲ ನಿಮ್ದೇ ಪವಾಡ.
ಏ ಸುಮ್ ಕುಂದ್ರಿ, ಯಾರ ಕೇಳಿಸ್ಕೊಂಡಾರಂತಿನ್ನ.
ಇಲ್ಲಿ ಯಾರು ಬರ್ತಾರ? ಯಾರು ಬರಂಗಿಲ್ಲ. ನಡಿ ನಡಿ, ಅಲ್ಲಿ ಒಳಗ್ ಹೋಗೋಣ ನಡಿ.
ಬ್ಯಾಡ್ರಿ, ಮತ್ ಯಾರ ಬರಂಗದಾರ?
ಯಾರು ಬರಂಗಿಲ್ಲ, ನಡಿ ನಡಿ.
ಏ, ಆ ಸಂಗ್ಯಾ ಇಲ್ಲೇ ಇದ್ದನ್ರಿ, ಮತ್ತ ನೋಡಿ ಗೌಡು ಹೇಳ್ಯಾನಂತಿನ್ನ.
ಅವ ಯಾಕೆ ಬಂದಾನಿಲ್ಲಿ?
ಏನ ಹೊಲ್ದಾಗ ಕೆಲ್ಸ ಇತ್ತಂತ್ರಿ, ಬಂದಾನ್ರಿ ಅವ.
ಎಲ್ಲೇ ಹೋಗಿರ್ಬೇಕವ, ಬಾ ಒಳಗ್ ಹೋಗೋಣ ನಡಿ ನಾವು.
ओ बेटा मौज कर दी, हाँ मौज कर दी, वाह बेटे वाह।
ಯಪ್ಪೋ, ನಾ ಕಲ್ಯಾ ಕರೆಂಟ್ ಬಂದವಲ್ಲ ಅಂತ ಕೇಳಾಕ್ ಬಂದ್ರ ಕಲ್ಯಾ ಗೌಡ್ಸನಿ ಕೂಡಿ ಬಾಕ್ಲಾನೆ ಹಾಕೊಂಡ್ರಲ್ಲ ಮರೆ. ಕಲ್ಯಾ ನೋಡಿದ್ರ ಮನ್ಯಾರ ಮದುವೆ ಆಗೈತಿ, ಗೌಡ್ಸನಿಗಂತೂ ಮಕ್ಕಳಾಗಿಲ್ಲ. ನಮ್ ಕಲ್ಯಾ ಭಾಳ ಅವಗಾಡ, ಏನ ಮಾಡಂಗ್ ಕಾಣ್ತಾನಪ್ಪ ಇವ ಗದ್ಲ. ಯಪ್ಪೋ, ಗೌಡೊಬ್ರು ಬರಾಕತ್ತಾರ, ಏನ ದೊಡ್ಡ ಗದ್ಲ ಆಗಂಗ್ ಕಾಣತ್ತಪ್ಪ ಇದು. ಹೆಂಗಾರ ಮಾಡಿ ಗೌಡಗ್ ತಡಿಬೇಕೀಗ. ಗೌಡಗ್ ಗೊತ್ತಾತಪ್ಪ ಅಂತಂದ್ರ ನನಗ ಕಲ್ಯಾ ಕೂಡೆ ಕಡದ್ ಕೇರಿ ಹಡಿಗಿ ತುಂಬ್ತಾನವ. ಹೆಂಗಾರ ಮಾಡಿ ತಡಿತೀನಿ ಅವನಿಗೆ.
ಯಾಕೆ ಏ ಸಂಗ್ಯಾ, ಏನ್ ಕಾಯ್ತಿ? ನಾಯಿ ಕಾಯ್ದಂಗ ಇದ್ರಾಗ ಬತ್ತ ನಿನ್ ಜೀವನ, ಬರೀ ಕಾಯ್ದ್ರಾಗ ಬತ್ತ.
ಇಲ್ಲಿ ಬಿಡ್ರಿ ಗೌಡ್ರ, ಬಿಸ್ಲಾ ಬಂದ್ಬಿಟ್ಟಿರಿ, ಬರ್ರಿ ಗೌಡ್ರ, ನೆಳಿ ಕೂತ್ಕೊಂಡ್ ಮಾತಾಡೋಣ ಬರ್ರಿ ಗೌಡ್ರ.
ಏ ಕಲ್ಯಾಗ ನೀರ್ ಬಿಡು ಅಂತ ಹೇಳಿದೆ, ನೀರ್ ಬಿಟ್ಟ ನೋಡು. ಸರಿ, ಅವ್ನು ಕೆಲಸ ಕೆಲಸ ಮಾಡೋ ಸರಿ ಓ ನೀ ಸೈಡ್ ಕೊಡು.
ಹೋಲ್ ಬಿಡ್ರಿ ಗೌಡ್ರ, ಅಲ್ಲಿ ನೆಳ್ಳಿ ಕೂತ್ ಮಾತಾಡೋಣ ಬರ್ರಿ.
ಏ ಸರಿ ಓ ನೀ, ಆ ಕಲ್ಯಾಗ ನೀರ್ ಬಿಟ್ಟ ಕೇಳಿದ್ ಸರಿ ನಾ ಹೋಗಿ.
ಆ ಕಲ್ಯಾಗ ಆಮೇಲೆ ಕೇಳಾಕತ್ರಿ ಬರ್ರಿ ಗೌಡ್ರ, ನೆಳ್ಳಿ ಕೂತ್ ಮಾತಾಡೋಣ ಬರ್ರಿ.
ಸರಿ ಸರಿ ಓ, 2 ಮಿನಿಟ್ ಸರಿ ನೀ ಕಡಿ. ಏ ಸರಿ ಓ ನೀ.
ಕುಂದ್ರಿ ಗೌಡ್ರ, ನೀರ್ ತರ್ತೀನಿ ಕುಂದ್ರಿ ಗೌಡ್ರ. ಆ ಕಲ್ಯಾ ಅಲ್ಲಿ ಶೆಡ್ನಾಗ ಇರ್ಬೇಕ್ರಿ ಗೌಡ್ರ, ಕುಂದ್ರ ಬರ್ರಿ ಗೌಡ್ರ.
ಲೇ ನನಗ ಕೈ ಹಿಡಿದು ಮಾತಾಡಂಗ ಬಿಡ್ತೀನಿ ಬೆಕ್ಕನ ಓದಿಲ್ಲ. ಸರಿ ಕಡೆ ಕಲ್ಯಾ ಏನ್ ಮಾಡೋದ ನೋಡ್ಬೇಕಂದ್ರ ನೋಡ್ಬೇಕು ಈ ಸದ್ ನಾನು. ಎಲ್ಲಾರು ನಾಟಕಾಚಾರ ಮಕ್ಳು ಬಂದಿಲ್ಲಿ. ಕಲ್ಯಾ, ಏ ಕಲ್ಯಾ, ಬಾಗ ತೆಗಿವಲೆ. ಕಲ್ಯಾ, ಏ ಕಲ್ಯಾ, ಬಾಗ ತೆಗಿವಲೆ.